ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಇಪ್ಪತ್ತೇಳನೇ ರಾಜ್ಯ ಮಟ್ಟದ ಅಂತರ ಶಾಲೆ ಬಾಲಕ ಬಾಲಕಿಯರ ಬಾಂದವ ಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ವಾಲಿಬಾಲ್ ಪಂದ್ಯಾವಳಿ ಆಯೋಜನೆ ಮಾಡಲಾಯಿತು. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು, ಮಾಜಿ ಶಾಸಕರಾದ ಸೌಮ್ಯಾರೆಡ್ಡಿ, ಬಾಂಧವ ಅಧ್ಯಕ್ಷರು, ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್ ನಾಗರಾಜುರವರು, ವಿಧಾನ ಪರಿಷತ್ತು ಸದಸ್ಯರುಗಳಾದ ಪುಟ್ಟಣ್ಣ, ರಾಮೋಜಿಗೌಡ, ಡಿಟಿ ಶ್ರೀನಿವಾಸ್ರವರು, ಪದ್ಮನಾಭನಗರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ರವರು ಉದ್ಘಾಟನೆ ಮಾಡಿದರು. ಮೂರು ದಿನಗಳ ಕಾಲ ವಾಲಿಬಾಲ್ ಪಂದ್ಯಾವಳಿ ಜರುಗಲಿದೆ. ನೂರ ಐವತ್ತು ಶಾಲೆಯ ಮೂರು ಸಾವಿರ ಮಕ್ಕಳು ಭಾಗವಹಿಸಲಿದ್ದಾರೆ. ಹದಿನಾರು ವಿಭಾಗಗಳಲ್ಲಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ. ಸಚಿವರಾದ ರಾಮಲಿಂಗಾರೆಡ್ಡಿರವರು ಮಾತನಾಡಿ, ಮಕ್ಕಳಿಗೆ ಗುರು ಮತ್ತು ಗುರಿಯಾಗಿ ಸರಿಯಾಗಿ ಇರಬೇಕು ಮತ್ತು ಗುರುವಾದವರು ಮಕ್ಕಳಿಗೆ ಶಿಕ್ಷಣದಲ್ಲಿ ಉತ್ತಮ ಪಾಠ ಹೇಳಿಕೊಡುವುದು, ಯುವ ಕ್ರೀಡಾಪಟುಗಳಿಗೆ ಗುರುವಾಗಿ ಮಾರ್ಗದರ್ಶನ ನೀಡಿದಾಗ ಉತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ಮಲು ಸಾಧ್ಯ. ಶಿಕ್ಷಣ ಮತ್ತು ಕ್ರೀಡಾ ಚಟುವಟಿಕೆಗಳು ಮಕ್ಕಳಿಗೆ ಸಿಗಬೇಕು, ಆಗ ಮಾತ್ರ ಸದೃಢ ದೇಶ ನಿರ್ಮಾಣ ಮಾಡಲು ಸಾಧ್ಯ. ವಿಡಿಯೋ ಗೇಮ್, ಮೊಬೈಲ್ ನೋಡುವುದು ಬಿಟ್ಟು ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ರಾಜ್ಯ ಸರ್ಕಾರ ಎಲ್ಲ ಕ್ರೀಡೆಗಳಿಗೆ ಸಹಕಾರ, ಪ್ರೋತ್ಸಾಹ ನೀಡುತ್ತಿದೆ. ಸರ್ಕಾರಿ ಉದ್ಯೋಗ ಸಹ ಕಲ್ಪಿಸುತ್ತಿದೆ. ಚಿಕ್ಕ ವಯಸ್ಸಿನಲ್ಲಿ ಕ್ರೀಡೆಗಳಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಸಹಕಾರ ನೀಡಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುವಾಗಿ ಬೆಳೆಯಲು ಸಾಧ್ಯ. ಬಾಂಧವ ಸಂಸ್ಥೆ ಈ ನಿಟ್ಟಿನಲ್ಲಿ ಶ್ರಮಿಸುತ್ತಿದೆ ಎಂದು ಹೇಳಿದರು. ಎನ್ ನಾಗರಾಜುರವರು ಮಾತನಾಡಿ, ಬಾಂಧವ ಸಾಮಾಜಿಕ ಸೇವಾ ಸಂಘಟನೆ ಶಿಕ್ಷಣ, ಆರೋಗ್ಯ, ಕ್ರೀಡೆ ಮತ್ತು ಪರಿಸರ ಕುರಿತು ಸೇವೆ ಮಾಡುತ್ತಿದೆ. ಸಚಿವರಾದ ರಾಮಲಿಂಗಾರೆಡ್ಡಿರವರ ಮಾರ್ಗದರ್ಶನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣವನ್ನು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಮಾದರಿಯಲ್ಲಿ ನಿರ್ಮಾಣವಾಗಿದೆ. ನಮ್ಮ ರಾಜ್ಯದ ಯುವ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿ ರೂಪಿಸಲು ಬಾಂಧವ ಸೇವಾ ಸಂಘಟನೆ ಪ್ರೋತ್ಸಾಹ, ಸಹಕಾರ ನೀಡುತ್ತಿದೆ. ಕ್ರೀಡಾ ಚಟುವಟಿಕೆಗಳಿಂದ ದೈಹಿಕ ಮತ್ತು ಮಾನಸಿಕವಾಗಿ ಶಕ್ತಿವಂತರಾಗಿ ಇರಲು ಸಾಧ್ಯ ಎಂದು ಹೇಳಿದರು.
ಇದ್ದಾರೆ. ಮತ್ತೆ ಇದು ಎಷ್ಟನೇ ವರ್ಷ? ಇಪ್ಪತ್ತೇಳನೇ ವರ್ಷದ್ದು. ಮತ್ತೆ ಯಾವ ವಯಸ್ಸಿನ ಮಕ್ಕಳು ಮತ್ತೆ ಬಾಲಕ ಬಾಲಕಿಯರು, ಇವತ್ತು ಯಾರು ಉದ್ಘಾಟನೆ ಮಾಡಿದ್ರು? ಈ ವಾಲಿಬಾಲ್ ಪಂದ್ಯಾವಳಿ ಎಲ್ಲಿಂದ, ಯಾವಾಗಿಂದ, ಏನು ಇಲ್ಲಿ ಕಿತ್ತೂರು ಚೆನ್ನಮ್ಮ ಗ್ರೌಂಡಿಂದ?
ಏಳನೇ ವರ್ಷದ ಅಂತರ್ಶಾಲಾ ವಾಲಿಬಾಲ್ ಪಂದ್ಯಾವಳಿಗಳನ್ನು ಇವತ್ತು ಅಂತರ್ಶಾಲಾ ವಾಲಿಬಾಲ್ ಪಂದ್ಯ ಇವತ್ತು ಪ್ರೈಮರಿ ಮತ್ತು ಹೈಸ್ಕೂಲ್ ಮಕ್ಕಳ ಇಪ್ಪತ್ತೆರಡನೇ ವರ್ಷದ ವಾಲಿಬಾಲ್ ಇವತ್ತು ಪ್ರಾರಂಭ ಆಗಿದೆ. ನಮ್ಮ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳು, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಜೊತೆಯಲ್ಲಿ ನಮ್ಮ ಮಾಜಿ ಎಮ್ ಎಲ್ ಎ ಆದಂಥ ಸ್ವಾಮಿರೆಡ್ಡಿ, ಆಮೇಲೆ ಎಮ್ ಎಲ್ ಸಿ ಆದಂಥ ರಾಮೋಜಿಗೌಡರು ಮತ್ತು ಪುಟ್ಟಣ್ಣ ಅವರು, ಶ್ರೀನಿವಾಸ್ ಅವರು ಎಮ್ ಎಲ್ ಸಿ ಮತ್ತು ಎಲ್ಲ ಗಣ್ಯರು, ಆಮೇಲೆ ಪ್ರಮೋದ್ ಶ್ರೀನಿವಾಸ್ ಅವರು ಮತ್ತು ಅನೇಕ ಎಲ್ಲ ಟೀಚರ್ಸು, ಗಣ್ಯರು, ಸಂಘ ಸಂಸ್ಥೆ ಎಲ್ಲರೂ ಸೇರಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ ಪಂದ್ಯನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇವತ್ತು ಸುಮಾರು ನೂರು ಮೂವತ್ತು ಟೀಮ್ಗಳು ಭಾಗವಹಿಸಿದೆ. ಸಾವಿರಾರು ಜನ ಮಕ್ಕಳು ಇವತ್ತು ಬಂದಿದ್ದಾರೆ. ಈ ಇಪ್ಪತ್ತೇಳನೇ ವರ್ಷದ ಅದ್ಧೂರಿ ಕಾರ್ಯಕ್ರಮ ಉದ್ಘಾಟನೆ ಆಗಿ ಸುಮಾರು ಹತ್ತು ಕೋರ್ಟ್ಗಳನ್ನ ಹಾಕಿದ್ದೀವಿ. ಆ ಕೋರ್ಟಲ್ಲಿ ಇವತ್ತು, ನಾಳೆ, ನಾಡಿದ್ದು ಕೂಡ ನಡೆಯುತ್ತೆ. ಅವ್ರಿಗೆ ಅವ್ರಿಗೆ ಎಲ್ಲ ಫಸ್ಟು, ಸೆಕೆಂಡು, ತರ್ಡು ಬಹುಮಾನಗಳನ್ನ ಕೊಡ್ತೀವಿ, ಸರ್ಟಿಫಿಕೇಟ್ಸ್ ಕೊಡ್ತೀವಿ. ನಮ್ಮ ಪೇಸ ಅಕಾಡೆಮಿ ಮತ್ತು ನಾವೆಲ್ಲರೂ ಸೇರಿಕೊಂಡು ಈ ವಾಲಿಬಾಲ್ ಪಂದ್ಯನ ಬಾಂಧವ ಕಪ್ ಬಾಂಧವ ಕಪ್ ಅಂತೇಳಿ ನಾವು ಮೊದಲಿಂದ ಕೂಡ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳು ವರ್ಷದಿಂದ ಇಪ್ಪತ್ತೇಳು ವರ್ಷ ಕೂಡ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳು ಉದ್ಘಾಟನೆನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೂ ಕೂಡ ಅವರು ನಿರಂತರವಾಗಿ ಮಾಡ್ತಾರೆ. ನಮಗೆ ಸಂಪೂರ್ಣ ಸಹಕಾರ, ಆಶೀರ್ವಾದ, ಸ್ಪೋರ್ಟ್ಸ್ ಎಲ್ಲ ನಡೆಯೋದಕ್ಕೆ ಸ್ಫೂರ್ತಿ, ಸಹಕಾರ ರಾಮಲಿಂಗಾರೆಡ್ಡಿ ಅವರ ಆಶೀರ್ವಾದದಿಂದ ಇವತ್ತು ಎಲ್ಲ ಬೆಂಗಳೂರಿನ ಸುತ್ತಮುತ್ತಲು ಎಲ್ಲ ಶಾಲೆಗಳಿಂದ ಕೂಡ ಬಂದಿದ್ದಾರೆ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ನಿರಂತರವಾಗಿ ನಾವು ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ, ಸ್ಪೋರ್ಟ್ಸ್ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಬೆಂಗಳೂರಿನಲ್ಲಿ ಏನಾದರೂ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟೇಡಿಯಂ ಇದೆ ಅಂದರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮು. ಈ ಸ್ಟೇಡಿಯಂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದರೆ ಇದಕ್ಕೆ ಸನ್ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ ರಾಮಲಿಂಗಾರೆಡ್ಡಿ ಅವರು ಬಂತು ಕೊಟ್ಟಂಥ ಐದು ಕೋಟಿ ಗ್ರ್ಯಾಂಟು, ಸೌಮ್ಯಾರೆಡ್ಡಿ ಕೊಟ್ಟಂಥ ಗ್ರ್ಯಾಂಟು ಮತ್ತು ನಾನು ಆಡಳಿತ ಪಕ್ಷ ನಾಯಕರಾಗಿ ಗ್ರ್ಯಾಂಟ್ ತಗೊಂಬಂದು ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಕ್ರೀಡೆಗೆ ಇವತ್ತು ಅಥ್ಲೆಟ್ಸ್ ಇರ್ಬೋದು, ಸ್ಕೇಟಿಂಗ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಬಾಸ್ಕೆಟ್ ಬಾಲ್ ಇರ್ಬೋದು, ಶಟಲ್ ಕೋರ್ಟ್ ಇರ್ಬೋದು, ಹೈಟೆಕ್ ಜಿಮ್ ಇರ್ಬೋದು, ಈ ಥರ ಏನಾದರೂ ಬೆಂಗಳೂರಲ್ಲಿ ಒಂದು ಮಾದರಿಯಾಗಿ ಬಿ ಬಿ ಎಂ ಪಿದು ಇದೆ ಅಂತಂದರೆ ಅದು.
ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮು ಇದು ತುಂಬ ಚೆನ್ನಾಗಿ ಕೂಡ ನಾವು ಬಿ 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 ಎಂ ಪಿಯಿಂದ ಮೈಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸ್ಪೋರ್ಟ್ಸು ಕೂಡ ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಮೊನ್ನೆ ಕೂಡ ಹೋದ ವಾರದಲ್ಲಿ ಎಲ್ಲ ಸ್ಪೋರ್ಟ್ಸು ಕೂಡ ನಮ್ಮ ರಮೇಶ್ ಕೋಚ್ ಅವರ ನೇತೃತ್ವದಲ್ಲಿ ಕೂಡ ನಡೀತು. ನೆಕ್ಸ್ಟ್ ಇಪ್ಪತ್ತಾರನೇ ತಾರೀಕು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸುಮಾರು ನಾಲ್ಕೈದು ಸಾವಿರ ಜನ ನ್ಯಾಷನಲ್ ಒಲಿಂಪಿಕ್ಸ್ ಕೂಡ ಇದೇ ಕ್ರೀಡಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೂ ಕೂಡ ಸನ್ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಸೌಮ್ಯ ರೆಡ್ಡಿ ಅವರು, ಇನ್ನೂ ಅನೇಕ ಗಣ್ಯರು ಬಂದು ಭಾಗವಹಿಸ್ತಾರೆ, ಉದ್ಘಾಟನೆ ಕೂಡ ಮಾಡ್ತಾರೆ. ಅದಕ್ಕೂ ಕೂಡ ಸುಮಾರು ಒಂದು ಐದು ಸಾವಿರ ಜನ ಸೇರುವ ಸಂಭವ ಕೂಡ ಇದೆ. ನಿರಂತರವಾಗಿ ಸ್ಪೋರ್ಟ್ಸು ಇಲ್ಲಿ ನಾವು ಒಂದಲ್ಲ ಒಂದು ಮಾಡ್ತಾ ಇದ್ದೀವಿ. ಇವತ್ತು ಇಪ್ಪತ್ತೇಳನೇ ವರ್ಷ ಅಂತಾರಾಷ್ಟ್ರೀಯ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಬಾಂಧವ ಕಪ್ಪನ್ನು ಇವತ್ತು ಉದ್ಘಾಟನೆ ಮಾಡಿ ಪ್ರಾರಂಭ ಆಗಿದೆ. ಇವತ್ತು, ನಾಳೆ, ನಾಡಿದ್ದು ನಡೆಯುತ್ತೆ. ಸಮಸ್ತ ಜಯನಗರದ ನಾಗರಿಕರು ಕೂಡ ಈ ಬಂದು ಇಲ್ಲಿ ಭಾಗವಹಿಸ್ತಾರೆ. ಮಕ್ಕಳು ಕೂಡ ಒಳ್ಳೊಳ್ಳೆ ಉತ್ತಮವಾದ ಬಹುಮಾನಗಳನ್ನ ವಿತರಣೆ ಮಾಡ್ತೀವಿ.
ಸರ್, ಈಗ ಟ್ರ್ಯಾಕ್ ಕಿತ್ತೂರು ಚೆನ್ನಮ್ಮ ಸಿಂಥೆಟಿಕ್ ಮ್ಯಾಟ್ ನಿಮಗೆ ಇದು ಅಂತ ಅಂತರ ಇಂಟರ್ನ್ಯಾಷನಲ್ ಲೆವೆಲ್ ದರ್ಜೆಗೆ ತಗೊಂಡೋಗಿದ್ದೀರಾ. ಇದಕ್ಕೆ ಇನ್ನ ಏನು ಉತ್ತೇಜನ ಮಾಡ್ಲಿಕ್ಕೆ ಇನ್ನ ಯಾವ ರೀತಿ ಮತ್ತೆ ಮುಂದಿನ ಯೋಜನೆಗಳು ಏನಾಗ್ತದೆ?
ಮುಂದಿನ ಯೋಜನೆಗಳು ಕ್ರೀಡೆಗೆ ಏನೇನು ಬೇಕೋ ಎಲ್ಲ ಮಾಡಿದ್ದೀವಿ. ಎಷ್ಟೇ ಮಾಡಿದ್ರು ಇನ್ನೂ ಸ್ವಲ್ಪ ಕ್ರೀಡೆಗೆ ನಾವು ಮಾಡಬೇಕಾಗತ್ತೆ. ಈ ಸತಿ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಮತ್ತು ಸೌಮ್ಯ ರೆಡ್ಡಿ ಅವರು ಸೇರಿ ಇನ್ನೂ ಸ್ವಲ್ಪ ಗ್ರ್ಯಾಂಟ್ ತಗೊಂಬಂದು ಇನ್ನೂ ಸ್ವಲ್ಪ ಸ್ಪೋರ್ಟ್ಸ್ಗೆ ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನು ಕೂಡ ಮಾಡೋದಕ್ಕೆ ನಾನು ಇವತ್ತು ರಾಮಲಿಂಗಾರೆಡ್ಡಿ ಸಚಿವರ ಹತ್ರ ಮನವಿ ಮಾಡಿದ್ದೀನಿ. ಖಂಡಿ ಖಂಡಿತವಾಗ್ಲೂ ಕೂಡ ಕೊಡಿಸ್ತೀನಿ ಗ್ರ್ಯಾಂಟ್ ನಾಗರಾಜ್. ಇನ್ನೂ ಉತ್ತಮವಾಗಿ ಈ ಬೆಂಗಳೂರಿನಲ್ಲಿ ಮಾದರಿಯಾಗಿ ಮಾಡು.
ಈ ಸೌತ್ ಬ್ಯಾಂಗ್ಳೂರಲ್ಲಿ ಇದೊಂದು ಮಾದರಿ.
ಗ್ರ್ಯಾಂಟು ನಿನಗೆ ಇನ್ನೂ ನಿನಗೆ ಎಷ್ಟು ಗ್ರ್ಯಾಂಟ್ ಬೇಕಾಗುತ್ತೋ ಅಷ್ಟು ಗ್ರ್ಯಾಂಟ್ ಕೊಡಿಸ್ತೀನಿ. ಇನ್ನೂ ಸ್ಪೋರ್ಟ್ಸ್ಗೆ ಹೆಚ್ಚಿನ ರೀತಿಯಲ್ಲಿ ಫೆಸಿಲಿಟೀಸ್ ಮಾಡಿಕೊಡು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಮಾಡಿಕೊಟ್ಟಿದ್ದೀರಿ. ಯಾಕಂದರೆ ಈಗ ಸ್ಪೋರ್ಟ್ಸ್ ಎಲ್ಲದಕ್ಕೂ ಅನುಕೂಲ ಆಗಿದೆ, ಅದನ್ನು ಮೈಂಟೈನ್ ಮಾಡಬೇಕು, ಮಾಡೋದು ದೊಡ್ಡದಲ್ಲ. ಆ ಮೈಂಟೆನೆನ್ಸು ಮತ್ತು ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಅದನ್ನೆಲ್ಲ ನಾವು ಕೇಳ್ಕೊಂಡಿದ್ದೀವಿ. ಅದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ರಾಮಲಿಂಗಾರೆಡ್ಡಿ ಅವರು ನಾನು ಸರ್ಕಾರದಿಂದ ಗ್ರಾಂಟ್ ಕೊಡಿಸ್ತೀನಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ಪೋರ್ಟ್ಸ್ ಅನುಕೂಲ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ ಇವತ್ತು ವಾಲಿಬಾಲ್ ಉದ್ಘಾಟನೆ ಮಾಡಿ ಅದು ಕೂಡ ಇನ್ನು ಮುಂದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆನ ನಾವು ಮಾಡ್ತೀವಿ.